ಎಲ್ಲರಿಗೂ ನಮಸ್ಕಾರ ಕೂತ್ಕೊಂಡು ಮಾತಾಡ ಅಭ್ಯಾಸ ಇಲ್ಲ ದಯವಿಟ್ಟು ಬೇಜಾರು ಮಾಡ್ಕೊಳ್ಳಿ ನನ್ಕೋತೀನಿ ಇತ್ತೀಚೆಗೆ ಇದೇ ಜಾಗ್ದಲ್ಲಿ ಸುಮಾರು ಸರಿ ನಿಮ್ಮ ಎಲ್ರೂ ಭೇಟಿ ಮಾಡುವಂಥ ಅವಕಾಶಗಳು ಮೂಡಿ ಬಂದಿದೆ ಮತ್ತೆ ಇವತ್ತು ನಮ್ಮ ವೈರಾದೇವಿ ಸಿನಿಮಾಗೋಸ್ಕರ ಇವತ್ತು ಬಂದಿದ್ದೀನಿ ಆಮ್ ಎಕ್ಸ್ಟ್ರೀಮ್ಲಿ ಹ್ಯಾಬಿ ಟು ಸೀ ಆಲ್ ಆಫ್ ಯು ಥ್ಯಾಂಕ್ ಯು ಎಲ್ಲರೂ ಬಂದಿರೋದಕ್ಕೆ ನಾನು ಎಲ್ಲಿಂದ ಶುರು ಮಾಡ್ ಆರಿಕಾಯಿಂದನೇ ಶುರು ಬೆಟ್ರು ಅನ್ಸುತ್ತೆ ಅಲ್ವಾ ಬಿಕಾಸ್ ಅವರೇ ಕೇಂದ್ರ ಬಿಂದು ಇಲ್ಲಿ ಅಂತ ಅನ್ಸುತ್ತೆ ನನಗೆ ರಮೇಶ್ ಅವ್ರ ಜೊತೆ ಅವರು ನಾಯಕ ನಟ ಆಕೆ ಮುಖ್ಯ ಪ್ರೊಟೋಗನಿಸ್ಟ್ ಆಗಿ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ ಅದಕ್ಕಿಂತ ಹೆಚ್ಚಾಗಿ ನನಗೆ ಬಹಳ ಖುಷಿ ಕೊಡುವಂಥ ವಿಷಯ ಆಕೆ ನಿರ್ಮಾಪಕಿ ಅನ್ನೋದು ಒಬ್ಬ ಹೆಣ್ಮಗಳಾಗಿ ನಾನು ತುಂಬಾ ಹೆಮ್ಮೆ ಪಡುವಂಥ ವಿಷಯ ಖುಷಿ ಪಡುವಂತಹ ವಿಷಯ ಅದು ಫಸ್ಟ್ ಆಫ್ ಆಲ್ ಜೈಗೆ ಥ್ಯಾಂಕ್ ಯು ಈ ಸಿನಿಮಾ ಅಲ್ಲಿ ಒಂದು ಆ ಪಾತ್ರಕ್ಕೆ ನೀವು ಮಾಡಿದ್ರೆ ಚೆನ್ನಾಗಿರ ರವಿ ಫೋನ್ ಫಸ್ಟ್ ರವಿ ಫೋನ್ ಮಾಡಿ ಆಮೇಲೆ ಜೈ ನನ್ಗೆ ಕ್ಯಾರೆಕ್ಟರ್ ಎಕ್ಸ್ಪ್ಲೇನ್ ಮಾಡಿ ರಾಧಿಕಾ ನೀವ್ ಆಗ್ಲಿ ನಮ್ ನೀವ್ ಹೇಳ್ದಾಗೆ ತವರಿಗೆ ಬಾತ್ ಮಾತಿಲ್ಲಿ ವಿ ಹ್ಯಾಡ್ ಅ ಗ್ರೇಟ್ ಟೈಮ್ ಶಿವಣ್ಣ ನಾನು ರಾಧಿಕಾ ಸೂಪರ್ ಡೂಪರ್ ಹಿಟ್ ಸಿನಿಮಾ ನಮ್ದು ಅದಾದ್ಮೇಲೆ ನವಶಕ್ತಿ ವೈಭವ ಐ ತಿಂಕ್ ಬರೀ ಸಾಂಗ್ ಲಾಸ್ಟ್ ಕ್ಲೈಮ್ಯಾಕ್ಸ್ ಸಾಂಗ್ ಮಾತ್ರ ಎಲ್ಲರೂ ಒಟ್ಟಿಗೆ ಡಾನ್ಸ್ ಮಾಡಿ ಇದು ಮಾಡಿದ್ದು ದೇವಿ ಗೆಟಪಲ್ಲಿ ನೆನ್ ಸುಮಾರು ವರ್ಷಗಳ ನಂತರ ಈ ಒಂದು ಅವಕಾಶ ಬಂತು ತುಂಬಾ ಖುಷಿಯಿಂದ ಒಪ್ಕೊಂಡೆ ಅಂಡ್ ನಾನು ಲಾಸ್ಟ್ ಟೈಮ್ ಮಂತ್ರಿ ಮಾಲಲ್ಲೂ ಹೇಳಿದೆ ಒಬ್ಬ ನಟಿಯಾಗಿ ನಾನು ಕೇಳಿದಂತಹ ಸಂಭಾವನೆಗೆ ಒಂದೇ ಒಂದು ಮಾತು ಆಚೆ ಈಚೆ ಆಡದೆ ಅಣ್ಣ ತಂಗಿ ಇಬ್ರು ಬಹಳ ಪ್ರೀತಿಯಿಂದ ಒಪ್ಕೊಂಡು ನನ್ನ ಈ ಸಿನಿಮಾದಲ್ಲಿ ಕೆಲಸ ನಾನು ಕೆಲಸ ಮಾಡುವಂತ ಅವಕಾಶ ಆಯ್ತು ಅಂಡ್ ಇಡೀ ಸಿನಿಮಾ ಬಹಳ ಪ್ರೀತಿಯಿಂದ ನನ್ನ ನೋಡ್ಕೊಂಡು ಏನೇ ಇದ್ರು ರವೀನೇ ಖುದ್ದಾಗಿ ಫೋನ್ ಮಾಡಿ ರಾಧಿಕಾ ಅಕ್ಕ ಓಕೆನಾ ಅಕ್ಕ ಓಕೆನಾ ಅಂತ ಜಾಸ್ತಿ ಅವ್ರ ಮನೆಯಲ್ಲೇ ಶೂಟಿಂಗ್ ಮಾಡಿದ್ ನಾವು ಸೊ ಹಾಗಾಗಿ ತುಂಬಾ ಕಂಫರ್ಟಬಲ್ ನಾನು ಫೀಲ್ ಮಾಡಿದಂತ ಒಂದು ಟೀಮ್ ಇದು ಅಂತ ನಾ ಹೇಳಕ್ ಇಷ್ಟಪಡ್ತೀನಿ ಜೈ ಅಷ್ಟೇ ಓನ್ಲಿ ಥಿಂಗ್ ಕಂಪ್ಲೇಂಟ್ ಇರೋದು ನನ್ನ ಕೈಲಿ ನನಗ್ ಕಷ್ಟ ಅನ್ಸಿ ಕೆಲಸ ಎಲ್ಲ ಮಾಡ್ಸಿದ್ರು ತೆಲುಗು ಡಬ್ಬಿಂಗ್ ಮಾಡಿಸಿದಾರೆ ನಾನು ಹೇಳ್ದೆ ರಮೇಶ್ ಅವ್ರಿಗೆ ಇಟ್ಸ್ ಅ ಕೇಕ್ ವಾಕ್ ಅವ್ರೆಲ್ಲ ಭಾಷೆಗಳಲ್ಲೂ ನಿಪುಣ ಆರಾಮಾಗಿ ಮಾತಾಡ್ಬಿಡ್ತಾರೆ ಬಟ್ ನಾನು ಬರೀ ಕನ್ನಡ ಡಬ್ಬಿಂಗ್ ಮಾಡಿದ್ದೆ ಜೈ ಒತ್ತಾಯ ಮಾಡಿ ತೆಲುಗು ಡಬ್ಬಿಂಗ್ ಮಾಡ್ಸಿದ್ರು ತಮಿಳ್ ಸಾಧ್ಯ ಇಲ್ಲ ಸೊ ಮಾಡಲ್ಲ ಅಂತ ಹೇಳ್ದೆ ನಾನು ತೆಲುಗು ಒಂದ್ ಸ್ವಲ್ಪ ಅವರು ನಮ್ಮ ಇಂಜಿನಿಯರು ಆಮೇಲೆ ಗುರು ಅಂತ ನನ್ನ ರಘು ಅವರ ಮ್ಯಾನೇಜರ್ ಅಂಡ್ ಬೆಸ್ಟ್ ಫ್ರೆಂಡ್ ಸೊ ಗುರು ಆಲ್ಸೋ ತೆಲುಗು ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಎಲ್ಲರನ್ನು ಕೂರಿಸ್ಕೊಂಡು ಭಾಷೆ ಕರೆಕ್ಟಾಗಿ ಕಲ್ತ್ಕೊಂಡು ಟ್ರೈ ಮಾಡಿದಿನಿ ಡಬ್ಬಿಂಗ್ ಅದೊಂದೇ ವಿಷಯಕ್ಕೆ ಮಾಡೋಕೆ ಕೋಪ ಜೈ ಮೇಲೆ ಬಿಟ್ಟರೆ ಶೂಟಿಂಗ್ ಕಷ್ಟ ಆಯಿತು ಒಂದು ಶಾಟ್ ನಾವು ಇಷ್ಟು ಜನ ಮೂರು ಮೂರು ಸರಿ ಮಾಡ್ತಾ ಇದ್ವಿ ರಮೇಶ್ ಅವರು ನಾನು ವಿ ಹ್ಯಾಡ್ ಟು ಸರಿ ಕನ್ನಡದಲ್ಲಿ ಸರಿ ತಮಿಳಲ್ಲಿ ಒಂದ್ಸರಿ ತೆಲುಗುಲಿ ನಾರ್ಮಲ್ ಆಗಿ ಡಬ್ಬಿಂಗ್ ಮಾಡ್ಬಿಟ್ಟು ಮುಗಿಸ್ಬಿಡ್ತಾರೆ ಬಟ್ ಇಲ್ಲಿ ಹಂಗಿಲ್ಲ ಶೂಟಿಂಗ್ ಮಾಡೋವಾಗ್ಲೇನೆ ಮೂರ್ ಮೂರ್ ಸರಿ ಶಾರ್ಟ್ಗಳು ಮಾಡ್ತಾ ಇದ್ವಿ ಸೊ ಅದು ಸ್ಟ್ರೆನ್ಯಸ್ ಆಗಿರೋದು ಬಟ್ ಸ್ಟಿಲ್ ಅಲ್ಟಿಮೇಟ್ ರಿಸಲ್ಟ್ ನೋಡಿದಾಗ ನಾವು ಪಟ್ಟಿದ್ದ ಶ್ರಮಕ್ಕೆ ಬಹಳ ಖುಷಿ ಆಗುತ್ತೆ ಅಂಡ್ ರಮೇಶ್ ಅವ್ರ ಜೊತೆ ಲೈಕ್ ಐ ಸೆಟ್ ಇಪ್ಪತ್ತೈದು ವರ್ಷ ಇದೇ ವೇದಿಕೆ ಮೇಲೆ ನಿಮ್ ಮುಂದೆ ನಾನು ನಿಮ್ಗಳ ಜೊತೆ ಕೇಕ್ ಕಟ್ ಮಾಡಿ ನನ್ನ ಇಪ್ಪತ್ತೈದು ವರ್ಷಗಳ ಸಂಭ್ರಮವನ್ನ ಆಚರಿಸ್ಕೊಂಡೆ ಯಾವಾಗ್ಲೂ ಕೇಳೋಂತ ಪ್ರಶ್ನೆ ರಮೇಶ್ ಅವರು ನೀವು ಯಾವಾಗ ಮತ್ತೆ ಸಿನಿಮಾ ಮಾಡ್ತೀರಾ ಅಂತ ಬಹಳ ಇಷ್ಟಪಟ್ಟಂತ ಜೋಡಿ ನಮ್ದು ಸೊ ಐ ಆಮ್ ವೆರಿ ಹ್ಯಾಪಿ ದಟ್ ಜೈ ಈ ಸಿನಿಮಾ ನಲ್ಲಿ ನಮ್ಮಿಬ್ರು ಒಟ್ಟಿಗೆ ಕಾಸ್ ಮಾಡಿ ನಾನು ಅವರ ಹೆಂಡತಿ ಪಾತ್ರ ಮತ್ತೆ ಮಾಡೋಕೆ ಒಂದು ಅವಕಾಶ ಸಿಕ್ತು ಸೊ ನನ್ ಈ ಟ್ವೆಂಟಿ ಫೈವ್ ಇಯರ್ಸ್ ಸೆಲೆಬ್ರೇಷನ್ ಹಾಗೆ ಕಂಟಿನ್ಯೂ ಆಗೋ ರೀತಿನಲ್ಲಿ ರಮೇಶ್ ಅವ್ರ ಜೊತೆ ಒಂದ್ ಸಿನಿಮಾ ಬರ್ತಿರೋದು ನನಗೆ ನಿಜವಾಗ್ಲು ತುಂಬಾ ಖುಷಿ ಕೊಟ್ಟಿರುವಂತ ವಿಷಯ ಹೃದಯ ಹೃದಯನಲ್ಲೂ ಅವ್ರು ಹೆಂಡತಿ ಪಾತ್ರ ಮಾಡಿದ್ದೆ ಈಗ ಬೈರಾದೇವಿನಲ್ಲೂ ಅವ್ರ ಹೆಂಡತಿ ಪಾತ್ರ ಮಾಡಿದಿನಿ ರಾಧಿಕಾ ಅವ್ರದ್ದು ನಂದು ಏನು ಪಾತ್ರ ಹೇಗೆ ಕತೆ ಹೇಗ್ ಬರತ್ತೆ ಅಂತೆಲ್ಲ ಹೇಳಿದ್ರೆ ಜೈ ಎರಡು ಕೊಡ್ತಾರೆ ಸೊ ಹೇಳಲ್ಲ ದಯವಿಟ್ಟು ಇನ್ನೊಂದ್ ದಿನ ಇದೆ ಸಿನಿಮಾ ನೋಡಿ ನಿಮ್ಮ ಅಭಿಪ್ರಾಯ ದಯವಿಟ್ಟು ತಿಳಿಸಿ ಅಂಡ್ ನಾನ್ ಸಿನಿಮಾ ನೋಡ್ದೆ ಮೊನ್ನೆ ತುಂಬಾ ಕಷ್ಟಪಟ್ಟು ನೋಡ್ದೆ ನಿಮ್ಮೆಲ್ರಿಗೂ ಗೊತ್ತಿರೋ ವಿಷಯನೇ ನನಗಿದೊಂದು ಜಾನ್ರ ಬಹಳ ನನ್ ದೂರ ಹಾರರ್ ಶೋ ತುಂಬಾ ತುಂಬ ಕಷ್ಟ ನನಗೆ ಆದರೂ ರವಿ ಮೇಡಮ್ ನೀವು ಬ ಟ್ವೆಂಟಿ ನೈನ್ತ್ ಬರ್ಲೇಬೇಕು ಅಂತ ನಾನು ರವಿ ನಂಗೆ ಅಭ್ಯಾಸ ಇಲ್ಲಪ್ಪ ಬರ್ ಸಿನಿಮಾ ನೋಡಿ ಯಾಕಂದ್ರೆ ಟಪ್ಪಿಂಗ್ ಮಾಡಿದಾಗ ನೋಡಿದ್ದೆ ನಾನು ಜೈ ಒಂದು ಸ್ವಲ್ಪ ಫಿಲಿಪಿಂಗ್ಸ್ ಎಲ್ಲ ತೋರಿಸಿದ್ರು ದೆನ್ ಹಿ ಫೋಸ್ಟ್ ಮೀ ಅರ್ಧಕ್ಕರ್ಧ ಸಿನ್ಮಾ ನೋಡಿಲ್ಲ ಅಂತ ಹೇಳ್ಬೋದಾ ಹಿಂಗೆ ಕೂತಿದ್ದೆ ರಘು ಅವ್ರ ಪಕ್ಕದಲ್ಲಿ ರಘು ಅವ್ರ ಆರಾಮಾಗಿ ನೋಡ್ತಾ ಇದ್ರು ಅವ್ರನ್ನ ಕೇಳ್ತಾ ಇದ್ದೆ ಏನಾಯ್ತು ನಾನೇ ಬನ್ನ ಯಾರು ಬಂದರು ರಾಧಿಕಾ ಬನ್ನ ಯಾರ್ ಮುಖ ಇದೆ ಸ್ಕ್ರೀನ್ ಮೇಲೆ ಅಂತ ಐ ವಾಸ್ ಇಟ್ ಏಬಲ್ ಟು ವಾಚ್ ಬಟ್ ಸ್ಟಿಲ್ ನನ್ನ ಪ್ರೆಸೆನ್ಸ್ ಬಹಳ ಮುಖ್ಯ ಆಗುತ್ತೆ ಯಾಕಂದ್ರೆ ಇಟ್ಸ್ ಮೈ ಡ್ಯೂಟಿ ಅಂತ ನಾನು ಭಾವಿಸ್ತೀನಿ ಆಕೆ ಕಷ್ಟಪಟ್ಟು ಬ್ರದರು ಅವರು ಎಲ್ಲ ಕಷ್ಟಪಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿದಾಗ ಸಪೋರ್ಟ್ ಮಾಡೋದು ನಮ್ಗೆ ಕರ್ತವ್ಯ ಆಗುತ್ತೆ ಸೊ ಹಾಗಾಗಿ ಅವತ್ತು ಬಂದೆ ಇವತ್ತು ಬಂದಿದ್ದೀನಿ ಐ ಜಸ್ಟ್ ವಿಶ್ ಆ್ಯಂಡ್ ನನ್ನ ರಘು ಸರ್ ಹೇಳಲೇಬೇಕು ಹೇಳಲೇಬೇಕು ಸಕ್ಕತ್ ಎಂಜಾಯ್ ಮಾಡಿದೆ ಅದೇನ್ ಭಯ ಪಟ್ಕೊಳ್ಳೋ ಅಷ್ಟು ವಿಷಯ ಆಯ್ತು ಅದೊಂದು ಸ್ವಲ್ಪ ರಿಲೀಫ್ ಸಿಕ್ಕಿದ್ದು ಇವರ ಒಂದು ಪಾತ್ರ ರಮೇಶ್ ಸರ್ ಇವರ ಕಾಂಬಿನೇಷನ್ಸ್ ಸಖತ್ ಎಂಜಾಯ್ ಮಾಡಿದೆ ಒಂದು ಆಡಿಯನ್ಸ್ ಆಗಿ ನಾನು ನೋಡುವಾಗ ಐ ರಿಯಲಿ ಎಂಜಾಯ್ಡ್ ಇಟ್ ಅಂಡ್ ಮುಖ್ಯವಾಗಿ ಫೈನಲ್ ಆಗಿ ಒಂದು ವಿಷಯ ಹೇಳಲೇಬೇಕು ನಿರ್ಮಾಪಕಿಯಾಗಿ ಆಕೆ ನಾ ಎಪ್ರಿಶಿಯೇಟ್ ಮಾಡಿದೆ ಬಟ್ ಇವಾಗ ಒಬ್ಬ ಕಲಾವಿದೆಯಾಗಿ ಖಂಡಿತ ನಾನು ಅವ್ರಿಗೆ ಒಂದು ಅಪ್ರಿಸಿಯೇಷನ್ ಕೊಡ್ಲೇಬೇಕು ಆ ತವರಿಗೆ ಬಾತಾಗಿ ಮಾಡುವಾಗ ವೆರಿ ವೆರಿ ಯಂಗ್ ಗರ್ಲ್ ಶಿ ವಾಸ್ ಪಾಪ ಶಿವಣ್ಣ ಅದು ಅವ್ರದ್ದು ನಂದು ಕಾಂಬಿನೇಷನ್ಸ್ ಎಲ್ಲ ಇದ್ದಾಗ ಯುನೋ ಶಿಸ್ ವೆರಿ ನೈವ್ ವೆರಿ ಸ್ವೀಟ್ ಇವತ್ತಿಗೂ ಅದೇ ಇನ್ನಸೆನ್ಸ್ ಅದೇ ನೈವ್ ಏನಂತಾರೆ ನೈವಿಟಿ ಅವರಲ್ಲಿದೆ ಬಟ್ ಒಬ್ಬ ಕಲಾವಿದೆಯಾಗಿ ಎಷ್ಟು ಬೆಳೆದಿದ್ದಾರೆ ಅಂತ ಈ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ನೋಡಿ ಎಲ್ಲರೂ ಅವ್ರಿಗೆ ಕಂಗ್ರಾಚ್ಯುಲೇಟ್ ಮಾಡಿದ್ರು ರಘು ಅವರಿಂದ ಹಿಡಿದು ಎವ್ರಿಬಡಿ ಅಪ್ರಿಶಿಯೇಟೆಡ್ ವರ್ಕ್ ಖಂಡಿತ ಸುಲಭ ಅಲ್ಲ ಯಾಕಂದ್ರೆ ನಾವು ಆ ಥರ ಗೆಟಪ್ ಹಾಕೊಳ್ಳೋದೇ ಕಷ್ಟ ಅದನ್ನ ಹಾಕೊಂಡು ಈ ಥರ ಹಾಡುಗಳು ಫೈಟ್ಗಳು ಮಾಡಬೇಕು ಅಂದರೆ ಅದು ಇನ್ನೂ ಕಷ್ಟ ಅದರ ಜೊತೆಗೆ ಎಲ್ಲೋ ಒಂದು ಕಡೆ ಅನ್ನ ಜೊತೇಲಿದ್ರು ಆ ನಿರ್ಮಾಣ ಮಾಡ್ತಿರೋದು ಒಂದು ಇದು ಕೂಡ ಬ್ಯಾಕ್ ಆಫ್ ದ ಮೈಂಡ್ ಇದ್ದೇ ಇರತ್ತೆ ಅಂಥದ್ರಲ್ಲಿ ಅವರು ಇಂಥ ಒಂದು ಅಮೇಸಿಂಗ್ ಪಫಾರ್ಮೆನ್ಸ್ ಕೊಟ್ಟಿದ್ದಾರೆ ಅಂದರೆ ತುಂಬ ತುಂಬ ಖುಷಿ ಆಗುತ್ತೆ ಐ ವಿಶ್ ಅವ್ರು ಲಾಸ್ಟ್ ಟೈಮ್ ಏನೋ ಹೇಳಿದ್ರು ಲಾಸ್ಟ್ ಸಿನಿಮಾ ಮಣ್ಣು ಮಸಿ ಅಂತಲ್ಲ ಬೈದೆ ನಾನು ಸೊ ಐ ಟೋಲ್ಡ್ ಹರ್ ಇದಾದ ಮೇಲೆ ಶಿ ಹ್ಯಾಸ್ ಟು ಕಂಟಿನ್ಯೂ ಡೂಯಿಂಗ್ ನೈಸ್ ರೋಲ್ಸ್ ಒಳ್ಳೊಳ್ಳೆ ಪಾತ್ರಗಳು ಮಾಡಿ ಅದರ ಜೊತೆಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ನಿರ್ಮಾಣ ಮಾಡಿ ಹೊಸ ಪ್ರತಿಭೆಗಳನ್ನ ಟ್ಯಾಲೆಂಟೆಡ್ ಪೀಪಲ್ನ ಚಿತ್ರರಂಗಕ್ಕೆ ತರಲಿ ಅನ್ನೋದು ನನ್ನ ಆಸೆ ಸೊ ಐ ವಿಶ್ ಯು ದ ಬೆಸ್ಟ್ ರಾಧಿಕಾ ಆ್ಯಂಡ್ ಐ ಹ್ಯಾವ್ ಟು ಕಂಗ್ರಾಚ್ಯುಲೇಟ್ ಮಾಸ್ಟರ್ ರವಿ ಮಾಸ್ಟರ್ ನಾ ಸ್ನೇಹ ಲೋಕಲ್ಲಿ ಒಂದು ಫೈಟಲ್ಲೆಲ್ಲ ಒಟ್ಟಿಗೆ ನಾವು ಕೆಲಸ ಮಾಡಿದ್ವಿ ಟ್ವೆಂಟಿ ಫೈವ್ ಇಯರ್ಸ್ ಬ್ಯಾಕ್ ಸೊ ಇವತ್ತು ಇದರಲ್ಲಿ ನಾನು ಫೈಟ್ ನೋಡಿದಾಗ ರಿಯಲಿ ಹ್ಯಾಟ್ಸ್ ಸಾಫ್ಟ್ ಯು ಮಾಸ್ಟರ್ ನಿಮ್ಮ ಕೊರಿಯೋಗ್ರಫಿಗೆ ಆ್ಯಂಡ್ ಹ್ಯಾಟ್ಸ್ ಸಾಫ್ಟ್ ಟು ಹರ್ ಬಿಕಾಸ್ ಜನ್ರಲ್ ಹೀರೋಸ್ ಫೈಟ್ ಮಾಡಿದಾಗ ನಾರ್ಮಲ್ ಆಗಿ ಒಂದು ಜೀನ್ಸ್ ಜಾಕೆಟ್ ಟಿ ಶರ್ಟ್ ಹಾಕೊಂಡು ಒಳಗಡೆ ರೋಪ್ಸ್ ಹಾಕೊಂಡು ಮಾಡಿರ್ತಾರೆ ಬಟ್ ನಮ್ಮ ಹುಡುಗಿ ಆ ತರ ಕಾಸ್ಟ್ಯೂಮ್ ಹಾಕೊಂಡು ಎಂಥ ಅದ್ಭುತವಾದ ಫೈಟ್ ಮಾಡಿದ್ದಾರೆ ಅಂದ್ರೆ ನಾನು ವಿಸಿಲ್ ಮಾಡಿ ಕಿಚ್ಕೊಂಡೆ ಅಲ್ಲಿ ಸಿನಿಮಾ ನೋಡುವಾಗ ಐ ಡೋಂಟ್ ನೋ ಇವ್ ಶಿ ಹರ್ಟ್ ಮೀ ಬಟ್ ಫುಲ್ ವಿಸಿಲಿಂಗ್ ನಾನು ಆ ಫೈಟ್ ಸೀನಲ್ಲಿ ಅಷ್ಟು ಎಂಜಾಯ್ ಮಾಡಿದೆ ನಾನು ಸೊ ಒಂದು ಒಳ್ಳೆ ಈ ಟೈಮ್ ಅಲ್ಲಿ ದಸರಾ ಟೈಮ್ ಅಲ್ಲಿ ಒಂದು ಒಳ್ಳೆ ಸಿನಿಮಾ ಒಳ್ಳೆ ಕಥೆ ಇರುವಂತದ್ದು ಈ ಈ ಒಂದು ಏನು ದೇವಿನ ನಾವು ಹತ್ತು ದಿನ ನಾವು ಆಕೆಯನ್ನು ಪೂಜಿಸಿ ನಾವು ಇಷ್ಟು ಸಂಭ್ರಮಿಸ್ತೀವಿ ಅಂತ ಸಮಯದಲ್ಲಿ ಒಂದು ಒಳ್ಳೆ ಆ ದೇವಿ ಶಕ್ತಿ ಇರುವಂತಹ ಒಂದು ಸಿನಿಮಾನ ಜೈ ತಂದಿದ್ದಾರೆ ತಂತಿದ್ದಾರೆ ಸೊ ಅವ್ರು ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ನ ಹೇಳಕ್ ಇಷ್ಟಪಡ್ತೀನಿ ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ನಮ್ ಇಡೀ ತಂಡದ ಮೇಲೆ ಇರಲಿ ಆ ರಾಧಿಕಾ ಹೇಳಿದಾಗೆ ಒಂದ್ ಒಳ್ಳೆ ಸಿನಿಮಾ ಮಾಡೋದು ಒಂದ್ ಕಡೆ ಆ ಸಿನಿಮಾನ ಕರೆಕ್ಟಾಗಿ ಕರೆಕ್ಟ್ ಆಗಿ ಜನ್ರಿಗೆ ಆ ವಿಷಯ ಮುಟ್ಸೋದು ಇನ್ನೊಂದ್ ಕಡೆ ಅದಾದ್ಮೇಲೆ ಜನ ಥಿಯೇಟರ್ ಬರೋದು ನೆಕ್ಸ್ಟ್ ಪಾರ್ಟ್ ಸೊ ಆ ಜನರಿಗೆ ಆ ವಿಷಯವನ್ನ ತಿಳಿಸಿ ನೀವು ನಮ್ಮ ಇಡೀ ತಂಡಕ್ಕೆ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಕ್ಕೆ ಎಲ್ಲರೂ ಇಲ್ಲಿ ಬಂದಿದ್ದೀರಾ ಸೊ ಥ್ಯಾಂಕ್ ಯು ಹಾಗೆ ನಮ್ಮ ಬೈರಾದೇವಿ ಅಕ್ಟೋಬರ್ ಮೂರನೇ ತಾರೀಕು ಬಿಡುಗಡೆ ಆಗ್ತದೆ ಅನ್ನೋ ವಿಷಯನ ದಯವಿಟ್ಟು ನೀವೆಲ್ಲರೂ ಆ ವಿಷಯನ ಹಬ್ಸಿ ಜನ ಥಿಯೇಟರ್ ಬರೋ ಹಾಗೆ ಆಗ್ಲಿ ಒಂದೊಳ್ಳೆ ಸಿನಿಮಾ ಮಾಡಿರೋ ಅಂತ ನಿರ್ಮಾಪಕಿಗೆ ಇನ್ನೂ ಒಂದು ಐದು ಸಿನಿಮಾಗಳು ಅಷ್ಟು ಶಕ್ತಿ ಆ ದೇವಿನೇ ಕೊಡ್ಲಿ ಅಂತ ನಾನು ಆಶಿಸ್ತೀನಿ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ಥ್ಯಾಂಕ್ ಯು ಫಾರ್ ಹ್ಯಾವಿಂಗ್ ಮೀ ಹಿಯರ್